ನೋಡಿ, ಕೇಳಿತಾ? ಅದೊಂದು ಹುಡುಗಿ ನಗಡಿದಾಗೆ ಒಂದು ಹಕ್ಕಿ ಕೇಳುದು. ಅಲ್ಲಿ ಹಾರಿತು, ಎಂತ ಅಂತ ಹಕ್ಕಿ ಗೊತ್ತಾಗ್ಲಿಲ್ಲ. ಈಗ ಕೂಗ್ತದೆ ನೋಡಿ. ಹಾಂ ನೋಡಿ, ಹೀಗೆ ಮಾಡಿ ಮಾಡಿ ಲಾಸ್ಟ್ ಕೂಗ್ತದೆ. ಎರಡುಂಟು ನೋಡಿ. ನಗಡಿದಾಗೆ ಕೆಲವೊಂದ್ಸಲ ಸೇಮ್ ನಗಡಿದಾಗೆ ಕೇಳ್ತದೆ. ಎಲ್ಲಿ ಉಂಟದು? ಯಾವ ಹಕ್ಕಿ ಆಗಿರ್ಬೋದು? ಎಲ್ಲೋ ಆ ತೋಟದಲ್ಲೆಲ್ಲೋ ಉಂಟು, ಕಾಣುದಿಲ್ಲ ಮಾತ್ರ. ಎರಡುಂಟು, ಅಲ್ಲಿ ಒಂದು, ಆಚೆ ಒಂದು, ಆಚೆ ಒಂದು. ಬೇರೆ ಹಕ್ಕಿ ಬಂದು ಹಾರಿತು. ಯಾವ ಹಕ್ಕಿ ಅಂತ ಗೊತ್ತಾಗ್ಲಿಲ್ಲ. ಆಚೆ ಇಲ್ಲಿ ನೋಡಿ, ಆ ಒಂದು ರಾತ್ರಿ ಚಿಟ್ಟೆ ಬರ್ತದಲ್ಲ ಲೈಟಿಗೆ, ಇಲ್ಲಿ ಫುಲ್ ಅದರದ್ದು ರೆಕ್ಕೆ ನೋಡಿ ಎಷ್ಟು ಬಿದ್ದಿದೆ. ಇಲ್ಲಿ ಫುಲ್ ನೋಡಿ ಎಷ್ಟು ಉಂಟು, ಫುಲ್ ಅಂಗಳ ಫುಲ್ ಇದೆ ಅದರ ಚಿಟ್ಟೆ ರೆಕ್ಕೆ. ನಿನ್ನೆ ರಾತ್ರಿ ಉಂಟಲ್ಲ ಜಾಸ್ತಿ ಇದಿತ್ತು ಅಂತ ಚಿಟ್ಟೆ ನೋಡಿ ಹೀಗೆ. ಗಂಟೆ 8 ಗಂಟೆ ಆಯಿತು. ಬೆಳಿಗ್ಗೆ ಬೆಳಿಗ್ಗೆನೆ ಇವತ್ತು ಮಳೆ ನೋಡಿ. ನಿನ್ನೆ ಮಳೆ, ಮೊನ್ನೆ ಮಳೆ, ಈಗ ಮಳೆಯೇ. ಸ್ವಲ್ಪ ಕೂಡ ಬೆವರುದಿಲ್ಲ, ಅದುವೇ ಖುಷಿ. ನಮ್ಮದು ಒಂದು ಕಡೆ ಪಯಣ ಬೆಳಿಗ್ಗೆ. ಈಗ ನಾವು ಬೆಳಿಗ್ಗೆ ಒಂದು ಕಡೆ ಹೋಗ್ತಿದ್ದೇವೆ. ಯಾಕೆ ಅಂತ ಹೇಳಿದರೆ ಮಳೆ ಚಂದ ಬರ್ತಿತ್ತು ನಿನ್ನೆ, ಮೊನ್ನೆ, ಇವತ್ತು ಬೆಳಿಗ್ಗೆ. ಈಗ ನೋಡುವಾಗ ಎಲ್ಲ ಚೇಂಜ್ ನೋಡಿ, ಬಿಸಿಲು, ಸುದ್ದಿ ಇಲ್ಲ ಮಳೆದು. ಹಾಗೆ ಹೋಗುವ ನೋಡಿ, ಕೊಡೆ ಹಿಡ್ಕೊಂಡಿದ್ದೆ. ನನಗೆ ಬಿಸಿಲು ಈಗೀಗ ಎಂತ ಗೊತ್ತುಂಟು, ಬಿಸಿಲು ಬಿದ್ದರೆ ಸಾಕು ತುರಿಸುದು ಜಾಸ್ತಿ. ಅದಕ್ಕೆ ಇಲ್ಲಿ ಬಿಸಿಲು ಹೋಗುವಾಗ ಇಲ್ಲಿ ಯಾಕಂತ ಹೇಳಿದರೆ ನಾವು ಇದು ಬಟ್ಟೆ ಸ್ಟಿಚ್ಚಿಗೆ ಕೊಡುವ ಅಂತೇಳಿ ನಾವು ಯಾವಾಗಲೂ ಕೊಡುವ ಟೈಲರ್ ಅವರು ಪ್ರೆಗ್ನೆನ್ಸಿಗೆ ಹೋಗಿದ್ದಾರೆ ಅವರ ಮನೆಗೆ. ಹಾಗೆ ಇಲ್ಲಿ ಇನ್ನೊಂದು ಟೈಲರ್ ಇದ್ದಾರೆ, ಅಲ್ಲಿಗೆ ಹೋಗುವ ಅಂತೇಳಿ. ನಮ್ಮ ಹತ್ರ ಮನೆ ಅವರು, ಯಾವಾಗಲೂ ನಮ್ಮ ಹತ್ರ ಮನೆಯವರು, ಅಲ್ಲಿ ಯಾವಾಗಲೂ ಕೊಡುದು, ಅವರಿಗೆ ಇಲ್ಲ ಅಲ್ಲ, ಅದಕ್ಕೆ ಇಲ್ಲಿ ಕೊಡುವ ಅಂತ ಹೇಳಿ ಹೋಗುವ.
ಬೊಲ್ಪುಗೆ ಬೀಜ ಬೀಜ ದೆಪ್ಪರ ಲಾಸ್ಟ್ ದಾತ ಎಂಗ್ಲಿಲ್ಲ ಲಾಸ್ಟ್ ಆಪುನೆ ಲಾಸ್ಟ್ ಆತುಂಡು ಮಸ್ತ್ ಆತುಂಡು ಇತ್ತೆ. ಹಾಂ, ನೆಟ್ಟಿ ನೆಟ್ಟಿ ಫಸ್ಟ್ ಇತ್ತು ಎಂಗ್ಲ ಲಾಸ್ಟ್ ಇತ್ತೆ ಎಂಕ್ ಕೊಯ್ಯೋಡು ಮಾಂತ. ಹಾಂ ಹಾಂ, ಎಂಕ್ಲೇನ ಆಪುಂಡು ಇತ್ತೆ ಇನ್ನ ಕಜ್ಪು ದೆಪ್ಪೊಡು ಮಾಂತ.
ಒಂದು ಹೊಸತತ್ತು
ಆತುಂಡು.
ಅಂದುಂಡು. ಯಾಕಂತ ಹೇಳಿದ್ರೆ ತುರಿಸ್ತದೆ ಕೈ, ಅದಕ್ಕೆ ಕೊಡೆ ತಗೊಂಡದ್ದು.
ಹೋಗುವ.
ಹೋಗುವ.
ಅದು ಪಾರುಂಟು ಮಾತ್ರ ತುಂಬ. ಈ ಕಾಡಿನ ಮಧ್ಯದಿಂದ ನಮಗೆ ಹೋಗ್ಲಿಕ್ಕೆ ಇವತ್ತು ಡ್ರೆಸ್ ಕೊಡ್ಲಿಕ್ಕೆ ನೋಡಿ.
ಹೌದು
ಇದು ಹೊಲಿಸ್ಲಿಕ್ಕೆಲ್ಲ ಸ್ಟಿಚ್ ಮಾಡ್ಲಿಕ್ಕೆ ಉಂಟು. ಅದು ತುಂಬ ಇತ್ತು, ಅಲ್ಲಿ ಆಯ್ತು, ಮೂಲೆಯಲ್ಲಿ ಇಟ್ಟಿದ್ದೇವೆ. ಇವತ್ತು ಹೋಗುವ ಅಂತ ಹೋದದ್ದು.
ಹೌದು ಹೋಗುವ.
ಹೋಗುವಲ್ಲ, ನೀವು ಸಹ ನೋಡಿ ಇಲ್ಲಿಂದ ಹೋಗುದಂತ. ಕಾಡಿನ ಮಧ್ಯೆಯಿಂದ ಹೋಗ್ತಾ ಇದ್ದೇವೆ.
ಹೌದು, ನಮ್ಮದು ಇದು ಈ ರೋಡ್ ಇಲ್ಲದ್ರೆ ಈ ರೋಡಿಂದ ವೆಹಿಕಲ್ ಬರುದಿಲ್ಲ,
ಎರಡು ಬೈಕಲ್ಲಿ ಬರೋದಲ್ಲ, ಕಾಡಿಗೆ ಬರೋದು.
ನಡ್ಕೊಂಡು ಕಾಡಿಗೆ. ಅದೇ ನಮ್ಮ ಮನೆಯ ಒಳಗಿನ ರೋಡ್ ಇದು. ಆಚೆಯಾಗಿ
ಆಚೆಗೆ ಸರಿ ಇಲ್ಲ, ಮೊನ್ನೆ ನೀವು ನೋಡಿದ್ರಲ್ಲ, ಆಚೆ ರೋಡ್ ಮತ್ತೊಂದುಂಟು, ಅದು ಎಲ್ಲ ಹೋಗಿದೆ ನೋಡಿ. ಎಲ್ಲರೂ ಹೋಗುವ ರೋಡ್ ಅದು. ಇದು ಯಾರು ಸಹ ಹೋಗುದಿಲ್ಲ, ನಾನು ನಡ್ಕೊಂಡು ಹೋಗುವಷ್ಟೇ.
ಇದು ಇಲ್ಲಿ ವೆಹಿಕಲ್ ಬರುದಿಲ್ಲ ಅರ್ಧ, ಅಂದ್ರೆ ಬರುದಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಅರ್ಧ ಇದು ಗುಂಡಿ ಇನ್ನಿಲ್ಲ ನಡ್ಕೊಂಡು ಹೋಗ್ಲಿಕ್ಕೆ.
ಅಲ್ಲಿ ಗುಂಡಿ ಉಂಟು, ಸ್ವಲ್ಪ ಗುಂಡಿ ಉಂಟು, ಬಂದ್ರೆ ಕೆಳಗೆ.
ಅದು ನಾಳೆ ಒಂದು ನಮಗೆ ಗುಡ್ ನ್ಯೂಸ್ ಕೊಟ್ಟು ಹೋದದ್ದು, ಒಂದು ಖುಷಿ, ಸದ್ಯಕ್ಕೆ ಒಮ್ಮೆಲೆ ಖುಷಿ ಕೊಟ್ಟು ಹೋದದ್ದು. ಅಂದ್ರೆ ನಾನಿದ್ದೇನೆ ಅಂತೇಳಿ ಹೇಳಿ.
ಬೆಳಿಗ್ಗೆ ಸ್ವಲ್ಪ ಬಂದದಲ್ಲ ಇವತ್ತು ಸ್ವಲ್ಪ ಬೆಳಿಗ್ಗೆ ಬಂದಿದೆ, ಗೊತ್ತಿಲ್ಲ.
ಇವತ್ತು ಬೆಳಿಗ್ಗೆ ಬಂದಿದೆ, ನಿನ್ನೆ ಬಂದಿದೆ, ಮೊನ್ನೆ ಬಂದೆ, ಇವತ್ತು ಮತ್ತೆ ಮೊನ್ನೆ.
ಇವತ್ತು ಮಾತ್ರ ತಂಪುಂಟು ಮನೆಯೊಳಗೆ, ಸೆಕೆ ಇಲ್ಲ.
ಹೌದು, ಸೆಕೆ ಉಂಟಲ್ಲ, ಭಾರಿ ಕಮ್ಮಿ ಆಗಿದೆ. ಹೇಗೆ ನಾವು ಬೆವರ್ತಿದ್ದೆ ಉಂಟಲ್ಲ, ಬೆಕ್ಕಿಗೆ, ನಾಯಿಗೆ, ನಮಗೆ.
ನಮಗೆ ನಿಲ್ಲಿಕ್ಕೆ ಆಗುದಿಲ್ಲ ಅಂತ, ಒಳಗೆ ನಿಲ್ಲಿಕ್ಕೆ ಆಗುದಿಲ್ಲ.
ಈಗ ಈಗ ಇದಾಗಿದೆ ಅಂತ
ಅಷ್ಟು ಮರ ಉಂಟು, ಮರದ ಮಧ್ಯೆಯಲ್ಲಿ ನಮ್ಮ ಮನೆ ಇರುದು, ಅದು ಕೂಡ ಬೆವರು ತೋಟದ ಮಧ್ಯದಲ್ಲಿ.
ಆದರೂ ಆಗುದು. ನಿಮಗೆ ನಮ್ಮ ಊರಿನ ಮೇನ್ ರೋಡ್, ಅಂದರೆ ನಮ್ಮ ಹಳ್ಳಿಯ ಮೇನ್ ರೋಡ್, ಮುಳ್ಳು ಚುಚ್ಚಿದ್ದು, ನಮ್ಮ ಹಳ್ಳಿಯ ಮೇನ್ ರೋಡ್ ನಿಮಗೆ ತೋರಿಸ್ತೇನೆ.
ನಮ್ಮ ಮನೆಗೆ ಮತ್ತೆ ಉಂಟಲ್ಲ, ಎಲ್ಲ ಕಡೆ ಸಹ ದಾರಿ ಉಂಟು, ಒಂದೇ ರೋಡಲ್ಲ.
ವೆಹಿಕಲ್ ಬರುದು ಒಂದೇ ರೋಡು, ನಡ್ಕೊಂಡು ಹೋಗುದು ಒಂದು, ಎರಡು, ಮೂರು ರೋಡ ಅಂತ.
ವೆಹಿಕಲ್ ಬರುವುದು ಒಂದೇ ರೋಡ್, ನಡ್ಕೊಂಡು ಹೋಗ್ಲಿಕ್ಕೆ ಮತ್ತೆ ಅಲ್ಲಿಂದ ಅಲ್ಲಿಂದ ಎಲ್ಲಿಂದ ಕೂಡ ಆಗ್ಬೋದು. ಮೂರು ರೋಡ್ ಆಚೆಯಿಂದ ಎಲ್ಲ ಉಂಟು.
ಅಲ್ಲಿ ನಡ್ಕೊಂಡು ಹೋಗುವ ವಹಿವಾಟು ಆಗುದಿಲ್ಲ, ನಮಗೆ ಪ್ರಾಕ್ಟೀಸ್ ಆಗಿದೆ. ಯಾರಾದರೂ ಸತ್ತು ಬಂದರೆ
ಹೋಗಂತ ಉಂಟು. ಅದು ನಮ್ಮಲ್ಲಿ ಒಂದು ಉಂಟಲ್ಲ, ಆವತ್ತು ನೋಡಿದ್ದೇನೆ, ಒಂದು ಸಹ ಇಲ್ಲ ಈಗ.
ಚಿಕ್ಕ ಅದರದ್ದು ಎಂತ ತಿಂತಾರೆ
ಹಾ, ಅದು ಎಂತ ಅಂತ ನಂಗೆ ನೆನಪಿಲ್ಲ. ಎಲ್ಲರದ್ದು.
ನೋಡಿ. ಇದು ಈ ಹೂ ಹೂ ಅಂದ್ರೆ ಅದು ಮದ್ದಿಗೆ ಆಗ್ತದೆ ಅಂತೆ. ಚಿಟ್ಟೆ ನೋಡಿ, ಆ ರೋಡಿಂದ ವೆಹಿಕಲ್ ಬರ್ತದೆ ನೋಡಿ. ಅದು ನಾವು ಹಾಳಾದ ರೋಡ್ ಉಂಟಲ್ಲ, ಅದು ಆ ಸೈಡಿಂದ ಕನೆಕ್ಟ್ ಆಗುತ್ತೆ. ಇದು ಗುಡ್ಡಕ್ಕೆ ಹೋಗುವ ದಾರಿ ನೋಡಿ, ನಮ್ಮ ಮೇನ್ ರೋಡ್ ಇದು. ಟೈಲರ್ ಅಂಗಡಿ ಹೋಗುವ ನೋಡಿ, ನಮ್ಮ ಊರಿನ ಮೇನ್ ರೋಡ್ ಹಿಂದೆ ಕಾಣ್ತಾ ಉಂಟಲ್ಲ.
ಈ ಬೊಳ್ಳಾಲಿ ಎಲ್ಲ ಕುಪ್ಪಿ ಬಂದದ್ದು ಮೊನ್ನೆ ಅಂತಲ್ಲ.
ನೋಡಿ ಇಲ್ಲಿ
ಹಾ, ಒಟ್ರಾಸಿ ಬಿಸಾಡಿದ್ದಾರೆ ಕುಪ್ಪಿಯನ್ನು ಒಂದು ಕಡೆ.
ಬಾಟಲ್ ನೀರು ನೋಡಿ, ಅದು ನೀರು ಮೊನ್ನೆ ನಿನ್ನೆ ಮೊನ್ನೆ ಮಳೆಗೆ ಫುಲ್
ನೀರು ಮೊನ್ನೆ ಬಂದು ಬಾಟಲ್ ಎಲ್ಲ ಇಲ್ಲಿ ಇಲ್ಲಿ ಇತ್ತು, ಎಲ್ಲ ಬಂದಿದೆ ಅಲ್ಲಿ ಅಲ್ಲಿವರೆಗೆ ಉಂಟು.
ಇಲ್ಲಿ ತನಕ ಹೋಗಿದೆ. ಇದು ಈ ರೋಡ್ ನೋಡಿ ಎಷ್ಟು ಚಂದ ಉಂಟು ನಮ್ಮ ಆಚೆದು.
ನಮ್ಮ ಆಚೆ ಮಾತ್ರ ಹಾಕ್ಲಿಲ್ಲ, ಕಾಂಕ್ರೀಟ್ ಮಾಡಲಿಲ್ಲ.
ಇಲ್ಲಿ ಚಂದ ಕಾಂಕ್ರೀಟ್ ಉಂಟು. ಬಂತು ನೋಡಿ ನಮ್ಮ ರೋಡ್ ಹೇಗೆ. ಈಗ ಸ್ವಲ್ಪ ಇವತ್ತು ಬೆಳಗ್ಗಿಂದ ಬಿಸಿಲೇ ಉಂಟು, ಹಾಗೆ ಸ್ವಲ್ಪ ಎಂತ ಇದು ಆಗುದಿಲ್ಲ ಮಾತ್ರ ಬರ್ಲಿಕ್ಕೆ ಇದರಲ್ಲಿ.
ಸ್ವಲ್ಪ ಒಣಗಿದೆ ಅಲ್ಲ
ಅಲ್ಲಿ ಗಾಡಿ ನೋಡಿ, ಅಲ್ಲಿ ಅರ್ಧ ಟರ್ನ್ ಆಗಿ ಹೋಯ್ತು. ಅಲ್ಲೊಂದು ಗಾಡಿ ಬಂತು.
ಬೀಜವೆಲ್ಲ. ಹಾ, ಆಯ್ತಾ? ಅಂದಿಗೆ
ನೋಡಿ, ಹೋಗಿ ಬಂದೆವು ಅಲ್ಲಿಂದ. ಮತ್ತೆ ಆ ಟೈಲರ್ ಅಂಗಡಿಯಲ್ಲಿ ಕೆಲವೊಂದು ತಿಂಡಿ ಎಲ್ಲ ಇತ್ತು, ಹಾಗೆ ತಂದದ್ದು. ಮತ್ತೆ ಸುಮ್ಮನೆ ಹೋಗಿ ಡ್ರೆಸ್ ಕೊಡುದಾಗಿಂತ ಸ್ವಲ್ಪ ವ್ಯಾಪಾರ ಆದ್ರೂ ಆಗ್ತದೆ.
ಸ್ವಲ್ಪ ಸ್ವಲ್ಪ, ಜಾಸ್ತಿ ತಿಂಡಿ ಇಲ್ಲ ಅಲ್ಲಿ, ಸ್ವಲ್ಪ ಸ್ವಲ್ಪ ತಿಂಡಿ,
ಇಂಥದ್ದೇ ಇದ್ದದ್ದು ಮೂರು, ಬೇರೆ ಯಾವುದಿಲ್ಲ, ಎಲ್ಲ ಖಾಲಿಯಾಗಿದೆ.
ಸ್ವಲ್ಪ ಉಂಟು
ಬ್ರೆಡ್ ಎಲ್ಲ ಇತ್ತು. ಹಾಗೆ ಇದು ಲಕ್ಕಿಗೆ, ಇದು ನಮಗೆ ತಂದದ್ದು
ನೋಡಿ. ಈಗ ಹೋಗಿ ಬಂದದ್ದು, ಹೋಗಿ ಬಂದು ಊಟ ಇಡ್ಬೇಕಷ್ಟೇ. 12 ಗಂಟೆ ಆಯಿತು. ಅದಕ್ಕೆ ಇಲ್ಲದ್ರೆ ನಾವು ಹೊರಗೆ ಇರ್ತೇವೆ, ಹೊರಗೆ ಬೇಗ ಆಗುದಿಲ್ಲ, 3 ಗಂಟೆ ಬೇಕು ಈ ಅಕ್ಕಿ ಬೇಯಲಿಕ್ಕೆ ನೋಡಿ.
ಕುಚ್ಚಲಕ್ಕಿ.
ಕುಚ್ಚಲಕ್ಕಿ ಇದು ಕಜೆ ಅಕ್ಕಿ, ಇದು ಬೇಯಲಿಕ್ಕೆ ಜಾಸ್ತಿ ಟೈಮ್ ತಗೋತದೆ. ಅದಕ್ಕೆ ನನಗೆ ಬೇಗ ಆಗ್ಬೇಕು. ಅದಕ್ಕೆ ನಾವು ಕುಕ್ಕರಿಗೆ ಇಡುವುದು.
ನಮ್ಮ ದಕ್ಷಿಣ ಕನ್ನಡದ Mangalore ದಕ್ಷಿಣ ಕನ್ನಡದಲ್ಲಿ ಇದುವೇ 99 ಜನ ಊಟ ಮಾಡೋದು ಇದುವೇ.
Mangalore
ಅಂದರೆ ನಮ್ಗೆ ಇದೇ ಸೆಟ್ ಆಗುದು ಕುಚ್ಚಲಕ್ಕಿ.
ಪಾಲಿಶ್ ಮಾಡಿದ ಅಕ್ಕಿ ಅಲ್ಲ ಇದು.
ಇದು ಡೈರೆಕ್ಟ್ ಮಿಲ್ಲಿಂದ, ಮಿಲ್ಲಲ್ಲ ಅಂದದಂತ ಅಕ್ಕಿ ಮಾಡ್ತಾರೆ ನೋಡಿ, ಭತ್ತ ತೆಗೆದು ಅಕ್ಕಿ ಮಾಡೋದ್ರಿಂದ ಇಂಥದೇ ಊಟ ಮಾಡುದು.
ಮೆಲ್ಲಿಂದ. ಅಲ್ಲಿಂದ
ವೈಟ್ ರೈಸ್ ಎಲ್ಲ ನಮಗೆ ಆಗುದಿಲ್ಲ. ವೈಟ್ ರೈಸ್ ಅಂತ ಹೇಳಿದ್ರೆ ಅಪರೂಪಕ್ಕೆ ಆಗ್ತದೆ, ಬಾಯ್ಲ್ಡ್ ರೈಸೇ.
ಈ ಊಟ ಉಂಟಲ್ಲ ನಮಗೆ ಮಧ್ಯಾಹ್ನಕ್ಕೆ ಮತ್ತೆ ರಾತ್ರಿಗೆ ಇದರಲ್ಲಿ ಒಂದು ಇಷ್ಟು ತಗೊಂಡೆ ನೋಡಿದಲ್ಲ ಈಗ,
ಹಾಗೆ ಅಷ್ಟು ಊಟ. ಮತ್ತೆ ನಮಗೆ ಬೆಕ್ಕಿಗೆ 7 ಬೆಕ್ಕಿಗೆ, ಲಕ್ಕಿಗೆ, ನಾಯಿಗೆ, ಮತ್ತೆ ಈ ಬಡ್ಡ ನೋಡಿ ಕಾಲನ್ನು ಪ್ಯಾಂಟಲ್ಲಿ ಸಿಕ್ಕಾಕೊಂಡಿದೆ.
ಅದು ಅಷ್ಟು ಸಾಕಾಗ್ತದೆ. ಇದು ಎಂತ ಕಾಲ ಹಿಡಿದು
ಹಾಗೆ ಇದು ಅವರಿಗೆಲ್ಲ ಸಾಕಾಗ್ತದೆ. ಸ್ವಲ್ಪ ಜಾಸ್ತಿ ಊಟ ಮಾಡಿದ್ರೆ ಸಾಕಾಗುದಿಲ್ಲ ನಮಗೆ.
ಜಾಸ್ತಿ ಊಟ ಮಾಡಿದ್ರೆ 4 ಜನಕ್ಕೆ ಒಂದೇ ಸಲ
ಸಾಕಾಗ್ತದೆ ಅಷ್ಟು ನಮಗೆ ಸಾಕಾಗ್ತದೆ. ಅಂದ್ರೆ ಬಾಯ್ಲ್ಡ್ ರೈಸ್ ಅಲ್ಲ ಸಾಕಾಗ್ತದೆ ಬೇಗ.
ಸ್ವಲ್ಪ ಸ್ವಲ್ಪ ಊಟ ಮಾಡುದು.
ಅಂದ್ರೆ ನಮಗೆ ಎಷ್ಟು ಬೇಕೋ ಅಷ್ಟು ಗಮ್ಮತ್ತು ಊಟ ಆದ್ರೆ ಸಾಕಾಗ್ತದೆ. ನಾಯಿಗೆ ಬೆಕ್ಕುಗಳಿಗೆ ಸಾಕಾಗ್ತದೆ. ಬೆಕ್ಕುಗಳಿಗೆ ಜಾಸ್ತಿ ಬೇಕು. 7, ಹೌದು, 7 ಬೆಕ್ಕು ಇದ್ರು ಸ್ವಲ್ಪ ತಿನ್ನೋದು.
ನಾಯಿ ತಿನ್ನುದಿಲ್ಲ ಸ್ವಲ್ಪ, ಅದಕ್ಕೆ ನಮ್ಮ ಹಾಗೆ ಸ್ವಲ್ಪ ತಿನ್ನುದ ನಾಯಿ.
ಈ ಟಿಂಕು ಉಂಟಲ್ಲ ನಮ್ಮ ಅಜ್ಜ ಟಿಂಕು, ಅದಕ್ಕೆ ಗಮ್ಮತ್ತು ಬೇಕು, ಜಾಸ್ತಿ ಅದು ತಿನ್ನೋದು, ಅದಕ್ಕೆ ಬೇಕು ಮರಿಗಳು ಸ್ವಲ್ಪ.
ಜಾಸ್ತಿ ತಿನ್ನುದೇ, ಮರಿಗಳು ಸ್ವಲ್ಪ ತಿನ್ನುದು.
ಮತ್ತೆ ಕೆಲವರು ಕೇಳ್ತಿದ್ರು ತೆಳ್ಳಗಾಗ್ಲಿಕ್ಕೆ ಎಂತಾದ್ರು ಟಿಪ್ಸ್ ಉಂಟಾ ಅಂತೇಳಿ. ನನ್ನ ಫುಡ್ ರೂಟೀನ್ ನಿಮ್ಗೆ ಹೇಳ್ತೇನೆ ಹೇಗೆ ಅಂತ ಹೇಳಿ. ನಾನೆಂತ ಗೊತ್ತುಂಟು, ಬೆಳಿಗ್ಗೆ ಗಮ್ಮತ್ತು ನಂಗೆ ಎಷ್ಟು ಬೇಕೋ ಅಷ್ಟು ಪಲಾವ್ ಆದ್ರೆ ಆಟಾಡ್ತಾ ಉಂಟು.
ಈ ಬೆಕ್ಕು ಎಂತ ಮಾಡ್ತಾ ಉಂಟು ಚಿಕ್ಕ
ಪಲಾವ್ ಎಷ್ಟು ಬೇಕೋ ಅಷ್ಟು ಗಮ್ಮತ್ತಿದ್ರೆ, ಪಲಾವ್ ಆದ್ರೆ ನೀರ್ ದೋಸೆ ಅಂತದೆಲ್ಲ ಇದ್ರೆ ಗಮ್ಮತ್ತು ಹೊಟ್ಟೆಗೆ.
ಗಮ್ಮತ್ತಂದ್ರೆ ಉಂಟಲ್ಲ, ಇಷ್ಟೇ ಆಯ್ತಾ ಗಮ್ಮ, ಇಷ್ಟಲ್ಲ ಇಷ್ಟು ಮಾತ್ರ ಗಮ್ಮತ್ತಂದ್ರೆ ಇಷ್ಟ ಅಂತ
ಅದು ಗಮ್ಮತ್ ಅಂತ ಹೇಳಿದ್ರೆ ನನಗೆ ಎಷ್ಟು ಬೇಕೋ ಅಷ್ಟು ನಾನು ತಿಂತೇನೆ. ಒಂದು ನೀರು ದೋಸೆ 5 ಬೇಕು, ಪುಂಡಿ 3 ಬೇಕು, ಮತ್ತೆ ಪಲಾವ್ ಬೇಕು. ಹೊಟ್ಟೆ ಫುಲ್, ಹೊಟ್ಟೆಗೆ ಮೋಸ ಇಲ್ಲ, ಹೊಟ್ಟೆಗೆ ಫುಲ್ ತಿನ್ನುದು. ಮತ್ತೆ ಮಧ್ಯಾಹ್ನ ಡೈರೆಕ್ಟ್ ಮಧ್ಯಾಹ್ನ ಮಧ್ಯಾಹ್ನದಲ್ಲಿ
ಮತ್ತೆ ಮತ್ತೆ 11 ಗಂಟೆಗೆಲ್ಲ 10 ಗಂಟೆ ಎಂತ ಇಲ್ಲ, ಇದು ಮಾತ್ರ ಎಂತ ಅಂದ್ರೆ ತಿನ್ಲಿಕ್ಕಿಲ್ಲ ಮಧ್ಯಾಹ್ನ ಮಾತ್ರ ಎಷ್ಟು ನೀರು ಅಷ್ಟೇ.
ಇಲ್ಲ ಇಲ್ಲ, ನೀರು ಕುಡಿಯೋದು, ನೀರು.
ಮತ್ತೆ
ಬೆಳಿಗ್ಗೆ ತಿಂದ ತಕ್ಷಣ ಮತ್ತೆಂತ ಸಹ ಇಲ್ಲ ಮಧ್ಯಾಹ್ನ, ಮತ್ತೆ ಗ್ಯಾಪ್ ಮಧ್ಯಾಹ್ನದ ಸಂಜೆ ಎಂತ ಸಹ ಇಲ್ಲ, ರಾತ್ರಿ ಊಟ ಹಾಗೆ. ಅಂದ್ರೆ ಟೀ ಕುಡಿಯುದಿಲ್ಲ ನಾನು,
ಟೀ ಇಲ್ಲ, ಟೀ ಕುಡಿಲಿಕ್ಕಿಲ್ಲ, ತಿಂಡಿ ಮಾತ್ರ. ಟೀ ಕುಡಿಯುದು, ಟೀ ಹಾಲೆಲ್ಲ ಕುಡಿಯುದಿಲ್ಲ.
ತಿಂಡಿ ಅಪರೂಪಕ್ಕೆ ಸ್ನ್ಯಾಕ್ಸ್ ಸಂಜೆ ಇದ್ರೆ ಮಾತ್ರ, ಇಲ್ಲದ್ರೆ ಇಲ್ಲ. ನಾನು ತುಂಬಾ ಕಡಿಮೆ ತಿನ್ನುದು, ಅಂದ್ರೆ ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಮಾತ್ರ, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಮಾತ್ರ ತಿನ್ನೋದ್ರಿಂದ ನನ್ನ ವೇಟ್ ಗೇನ್ ಆಗುದೇ ಇಲ್ಲ. ನಾನು ಎಷ್ಟು ಗಮ್ಮತ್ತು ತಿಂದ್ರು, 3 ಹೊತ್ತು ಗಮ್ಮತ್ತು ತಿಂತೇನೆ, ಹೊಟ್ಟೆ ಫುಲ್ ತಿಂತೇನೆ, ಅದಕ್ಕೆ ನನ್ನ ವೇಟ್ ಗೇನ್ ಆಗುದಿಲ್ಲ.
ಆವತ್ತು
ಯಾವಾಗ ನಾನು ಮಧ್ಯಾಹ್ನ ಮಧ್ಯೆ ಮಧ್ಯೆ ತಿಂತೇನೆ ನೋಡಿ, ಆಗ ಮಾತ್ರ, ಅಂದ್ರೆ ಊಟ ಆದ ನಂತರ ವಾಪಸ್ ತಿನ್ನುದು, ಆಗ ವೇಟ್ ಗೇನ್. ಜ್ಯೂಸ್ ಅವರೊಂದು ಮಾಡಿ ಕೊಟ್ಟಿದ್ರು, ರಪ್ಪ ವೇಟ್ ಗೇನ್.
ಮತ್ತೆ ಜ್ಯೂಸ್ ಒಮ್ಮೆ ಮಾಡಿ ಕೊಟ್ಟಿದ್ದೇನೆ ಅವರಿಗೆ ಡೈಲಿ, ಒಂದು ತಿಂಗಳು 2 ತಿಂಗಳೆಲ್ಲ 47 ಕೆಜಿ ಡೈರೆಕ್ಟ್ 5 ಕೆಜಿ ಜಾಸ್ತಿ.
ಹೀಗೆ ಹಾ, ಒಂದೂವರೆ ತಿಂಗಳು ಹಾ ರಪ್ಪ. ಹೌದು, ಕೆಜಿ ಜಾಸ್ತಿ ಆಗ್ತದೆ ಅಂದ್ರೆ ನಂಗೆ ಬೇಡ ವೇಟ್ ಗೇನ್, ಇಷ್ಟು ಸಾಕು. ಗಮ್ಮ ತಿನ್ನೋದು. ಮತ್ತೆ ನಾನು ಶುಗರ್ ಇದೆಲ್ಲ ಎಂತ ಇಲ್ಲ. ಈಗ ಸ್ವೀಟ್ಸ್, ಈಗ ಈ ತಿಂಡಿ ತಂದದ್ದು ಇವತ್ತು ಫಸ್ಟ್ ನಾ ಇದು ಲಕ್ಕಿಗೆ ಒಂದು ತರ್ತೇವೆ ಬಿಟ್ರೆ ನಮಗೆ ಅಂತಲೇ ನಮ್ಮ ಮನೇಲಿ ಅಮ್ಮನೇ ತರುದು ಕಡಿಮೆ ಈಗ.
ಹೊರಗಿಂದ ನಾವು ಜಾಸ್ತಿ ತರುದಿಲ್ಲ ತಿಂಡಿ, ಈಗ ಹೊಸದು ಹೋದಕ್ಕೆ ತಂದದ್ದು ಅಷ್ಟೇ.
ಹಾಗೆ ಅವರಿಗೆ ಮತ್ತೆ ವ್ಯಾಪಾರ ಆಗ್ಬೇಕಲ್ಲ, ಅದಕ್ಕೆ ತಂದದ್ದು.
ಇಲ್ಲದ್ರೆ ನಾವು ಮನೆಯಲ್ಲೇ ಮಾಡುದು, ನಾವು ಸ್ವಲ್ಪ ಮಾಡಿ ತಿನ್ನೋದು,
ಹಾಗೆ ವೆಯ್ಟ್ ಗೇನ್ ನನ್ನದು ಮೇನ್ ಆಗದು ಅದಕ್ಕೇನೆ. ಯಾರಿಗೆ ಈಗ ತೆಳ್ಳಗೆ ಆಗ್ಬೇಕು, ಸಪೂರ ಆಗ್ಬೇಕು ಅಂತ ಇದ್ದವರು ಹೊರಗೆ ತಿನ್ಬೇಡಿ, ಶುಗರ್ ಇದು ಕಡಿಮೆ ಮಾಡಿ.
ಹೊರಗೆಲ್ಲ ತಿನ್ನೋದು ಬೇಡ ಅಷ್ಟೇ.
ಮತ್ತೆ ಇದು 3 ಹೊತ್ತು ಮಾತ್ರ ತಿನ್ನಿ, ಎಷ್ಟು ಬೇಕಷ್ಟು, ಮತ್ತೆ ವೆಯ್ಟ್ ಗೇನ್ ಆಗುದಿಲ್ಲ. ಮತ್ತೆ ಬೇರೆ ಬೇರೆ ಟೈಪಲ್ಲಿ ಇರ್ತದೆ. ಎಂತ ಕೆಲವರಿಗೆ ಜಾಸ್ತಿ ತಿಂದ್ರು ದಪ್ಪ ಆಗ್ತಾರೆ, ಸ್ವಲ್ಪ ತಿಂದ್ರು ದಪ್ಪ ಆಗ್ತಾರೆ, ಅವರಿಗೆ ಎಂತ ಟಿಪ್ಸ್ ಗೊತ್ತಿಲ್ಲ. ನನ್ನ ಫುಡ್ ರುಟೀನ್ ನಾನು ಹೇಳಿದ್ದು, ಯಾರಿಗಾದ್ರೂ ಹಾಗೆ ಮಾಡ್ಬೋದು. 3 ಹೊತ್ತು ಬೇರೆ ಎಂತ ಸಹ ತಿನ್ಬೇಡಿ, ನೀರು ಜಾಸ್ತಿ ಕುಡೀರಿ, ವೆಯ್ಟ್ ಗೇನ್ ಆಗುದೇ ಇಲ್ಲ. ನಾನು ಹಾಗೆ, ನಾನು ಎಷ್ಟು ಬೇಕು ತಿಂತೇನೆ, ಅದು ವೆಯ್ಟ್ ಗೇನ್ ಆಗುದಿಲ್ಲ.
ನೋಡಿ ಜ್ಯೂಸಿಗೆ ಇದು ನೋಡಿ ಮಾವಿನಕಾಯಿ ತರಬೇಕು, ಈ ರೀತಿ ತರಬೇಕು. ಇದು ಹಣ್ಣಾಗಿರ್ತದೆ, ಮತ್ತು ಇದು ಭಯಂಕರ ಸ್ವೀಟ್ ಉಂಟು ಈ ರೀತಿದ್ದು. ಮೊನ್ನೆ ಜಾಸ್ತಿ ತಂದಿದ್ರು ನಮ್ಮ ಮನೆಗೆ, ಅದು ತರಲಿಕ್ಕೆ ಬಾರ್ದು ಈಗ, ಅದಕ್ಕೆ ಇದೆಲ್ಲ ಉಂಟು, ಕೆಮಿಕಲ್ ಇಂಜೆಕ್ಷನ್ ಅಂತ ಕೊಟ್ಟು ಅದು ಸ್ವೀಟ್ ಮಾಡು. ಇದು ಹಾಗೆ ಅಲ್ಲ, ಇದು ಸ್ವೀಟೇ ಮಾವಿನಕಾಯಿ, ಮಾವಿನ ಹಣ್ಣು ಇದು ನೋಡಿ. ಇದು ಅಲ್ಲೊಂದು ಇದ್ದಿತ್ತು ಈಗ ತರುವಾಗ ಪುನಃ ಒಂದಿತ್ತು ರೋಡ್ ಸೈಡ್, ಅದನ್ನು ತಂದದ್ದು, ಹಣ್ಣಾಗಲಿಲ್ಲ ಜಾಸ್ತಿ.
ಪುನರ್ಪುಳಿ ನೋಡಿ, ಮಾವಿನ ಹಣ್ಣು ತಿಂದು ನನ್ನ ಮುಖ ಎಂತಾಗಿದೆ ನೋಡಿ, ಇಲ್ಲಿ ಪಿಂಪಲ್, ಇಲ್ಲಿ ಪಿಂಪಲ್, ಇಲ್ಲೆಲ್ಲ ಪಿಂಪಲ್. ಅಂದ್ರೆ ಎಂತ ಗೊತ್ತಿಲ್ಲ, ಮಾವಿನ ಹಣ್ಣು ತಿಂದ್ರೆ ಸಾಕು, ನೆಕ್ಸ್ಟ್ ಅಥವಾ ಅದ್ರ ನೆಕ್ಸ್ಟ್ ಡೇ ಸ್ಟಾರ್ಟ್. ಮೊನ್ನೆಯಿಂದ ತಿಂತಿದ್ದೇನೆ ನಾನು.
ಅದರಲ್ಲಿ ಇದು ಹಾಕ್ತಾರೆ, ಎಂತದ ಹಾಕ್ತಾರೆ ಅಂತ, ಕೆಮಿಕಲ್ ಎಂತ ಹಾಕ್ತಾರೆ ಅಂತ ಗೊತ್ತಿಲ್ಲ. ತಿಂದೆ ಕೆಲವರಿಗೆ ಮಾತ್ರ ಹಾಗೆ ಆಗುದು ನೋಡಿ.
ಹೌದು, ಹೊರಗೆಂತ ನನಗೆ ನನ್ನಂತ ಸ್ಕಿನ್ನಿಗೆ ಬೀಳ್ಬೋದು ಅಂತ ಅನಿಸ್ತದೆ, ಆಯಿಲ್ ಸ್ಕಿನ್.
ನಾನೇ ತಿಂದೆ, ನನಗೆ ಎಂತ ಆಗುದು.
ಇಲ್ಲಿ ನೋಡಿ ಇಷ್ಟು ದೊಡ್ಡ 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 ಚಿಕ್ಕದು ಸಹ ಅಲ್ಲ, ಅದು ನಿಲ್ತದೆ ಮಾತ್ರ, ಆದ್ರೆ ಬೀಳ್ತದು ಎಂತಕ್ಕೆ ಹಾಗೆ
ದೊಡ್ಡ ದೊಡ್ಡದು ಬಿದ್ದಿದೆ, ಅದನ್ನು ತಿಂದು ಅದು ಯಾಕೆ ಅಂತ ಗೊತ್ತಿಲ್ಲ, ಮಾವಿನ ಹಣ್ಣು ತಿಂದ್ರೆ.
ನಿಮ್ಗೆ ಎಂತಾದ್ರು ಕಾರಣ ಗೊತ್ತಿರ್ಬೋದು. ಅಂದ್ರೆ ಮಾವಿನಕಾಯಿ ಅಲ್ಲ, ಮಾವಿನ ಹಣ್ಣು, ಮಾವಿನಕಾಯಿ ಉಪ್ಪಲ್ಲಿ ಹಾಕಿ ಅದು ಉಪ್ಪೆಲ್ಲ ಮಾಡಿ ತಿಂದ್ರೆ ಅದು ಬೀಳ್ತದೆ. ಆದ್ರೆ ಹಣ್ಣು ತಿಂದ್ರೆ ಜಾಸ್ತಿ ಇಲ್ಲೆಲ್ಲ ನೋಡಿ ನಿಮ್ಗೆ ಚೇಂಜಸ್, ಅದು ಈಗ ಕಡಿಮೆ ಆಗ್ತದೆ, ಕ್ರೀಮ್ ಎಲ್ಲ ಆಚೆ ಆದ್ಮೇಲೆ ಬೇಗ ಕಡಿಮೆ ಆಗ್ತದೆ. ಹಾಗಂತ ಹೇಳಿ ಅದು ಯಾಕೆ ಆಗಿರ್ಬೋದು ಅಂತ ಹೇಳಿ ನೋಡಿ, ಅದು ಎಲ್ಲ
ಇನ್ನು ಮಾವಿನಕಾಯಿ ತಿನ್ಲಿಕ್ಕೆ ಉಂಟಂತೆ, ಇಲ್ಲಿ ಹಣ್ಣುಂಟು, ಅದು ತಿಂದು ಊದಿ ಹೋಗ್ತದೆ ಮುಖ ಅಷ್ಟೇ.
ಹೌದು, ಇನ್ನು ನಾನು ತಿಂತಿದ್ದೇನೆ. ಯಾಕೆ ಬೀಳುದು ಯಾಕೆ ಇಲ್ಲಿಗೆ ಮುಖಕ್ಕೆ, ನನ್ಗೆ ಹೊಟ್ಟೆಗೆ ಬೇಕಲ್ಲ ತಿಂತಿದ್ದೇನೆ. ಆದ್ರೂ ಟೇಸ್ಟ್ ಅಲ್ಲ ಮಾವಿನ ಹಣ್ಣು, ನನ್ಗೆ ಇಷ್ಟ ಮಾವಿನ ಹಣ್ಣು, ಹಾಗೆ ತಿನ್ನೋದು. ಮತ್ತೆ ತಿಂದು ನೋಡಿ ಇಲ್ಲೆಲ್ಲ ಆಗಿದೆ, ಇಲ್ಲಿ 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 ರೆಡಿ ಆಗಿದೆ, ಇಲ್ಲೆಲ್ಲ ಬೀಳಿಕೆ ರೆಡಿ ಆಗಿದೆ.
ಮೊನ್ನೆ ಉಪ್ಪಿನಕಾಯಿ ಹಾಕಿದ್ದು ನಾವು ತಂದೆವಲ್ಲ ಮಾವಿನಕಾಯನ್ನು ನೋಡಿ, ಅದು ಮೇಲೆ ಹೀಗೆ ನಿಲ್ತದೆ ನೋಡಿ. ಕೆಲವು ಸಲ ಎಣ್ಣೆ ಎಂತ ಹಾಕ್ಲಿಲ್ಲ ಈ ಉಪ್ಪಿನಕಾಯಿ, ಒಗ್ಗರಣೆ ಎಂತ ಕೊಡಲಿಲ್ಲ ನೋಡಿ, ಈ ರೀತಿ ನಿಲ್ತದೆ
ಈ ರೀತಿ ಆದ್ರೆ ಹಾಳಾಗಿದೆ ಅಂತ ಅರ್ಥ ಅಲ್ಲ.
ನೋಡಿ. ಇದು ಮೇಲೆ ತೆಗೆದು ಬಿಸಾಡಬೇಕು ನೋಡಿ.
ಈ ರೀತಿ ಇಲ್ಲೆಲ್ಲ ಮತ್ತೆ ಸ್ವಲ್ಪ ಬ್ಲ್ಯಾಕ್ ಸ್ಪಾಂಜ್ ರೀತಿಯಲ್ಲಿ ಬರ್ತದೆ, ಅದನ್ನು ಮೇಲಿಂದ ತೆಗಿಬೇಕು. ಅಂದ್ರೆ ಅದು ಡ್ರೈ ಇದ್ರೆ ಈ ರೀತಿ ಹಾಳಾಗಿ ಬರುದು, ಹಾಳಾಗುದಲ್ಲ.
ಡ್ರೈ ಇದ್ರೆ ಅದು ಹಾಳಾಗುದಲ್ಲ, ಅದು ಡ್ರೈ ಇದಾಗುದು. ಅದಕ್ಕೆ ನಾವೆಂತ ಮಾಡ್ಬೇಕು, ಎಣ್ಣೆ ಉಂಟಲ್ಲ, ತೆಂಗಿನ ಎಣ್ಣೆ ಅಥವಾ ಇದು ಸಾಸಿವೆ ಎಣ್ಣೆ ಬರ್ತದೆ, ಅದನ್ನು ಸ್ವಲ್ಪ ಒಗ್ಗರಣೆ ರೀತಿಯಲ್ಲಿ ಮೇಲೆ ಸ್ವಲ್ಪ ಹಾಕಿಬಿಟ್ರೆ ಆಯ್ತು.
ಇರುವೆ
ಇರುವೆ ಬಂದೆ ಅಂಕಲ್, ಅದಕ್ಕೆ ಮೇಲೆ ಸ್ವಲ್ಪ ಒಗ್ಗರಣೆ ಕೊಟ್ಟೆ ಆಯ್ತು. ತೆಂಗಿನ ಎಣ್ಣೆ ಅಥವಾ ಇದು ಸಾಸಿವೆ ಎಣ್ಣೆ ಸ್ವಲ್ಪ, ಇದು ಎಂತ ಕರಿಬೇವು ಸೊಪ್ಪು ಮತ್ತೆ ಬೆಳ್ಳುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಒಗ್ಗರಣೆ, ಸ್ವಲ್ಪ ಮೇಲೆ ಎಣ್ಣೆ ನಿಲ್ಬೇಕು. ಎಣ್ಣೆ ನಿಂತರೆ ನಿಮಗೆ ಹಾಳಾಗುದಿಲ್ಲ ಉಪ್ಪಿನ. ನೋಡಿ ಈಗ ಇಲ್ಲ ಹಾಳಾಗಿದೆ.
ಸರಿ ಉಂಟು. ಅಂದ್ರೆ ಈಗ ಕೆಲವರು ನಿಮ್ಮ ಮನೇಲಿ ಉಪ್ಪಿನಕಾಯಿ ಇದ್ರೆ ಮೇಲೆ ಕಪ್ಪಾಗಿದ್ರೆ ಬಿಸಾಡ್ಬೇಡಿ, ಮೇಲಿಂದ ತೆಗೀರಿ.
ನೋಡಿ
ಅದು ಅಂದ್ರೆ ಡ್ರೈ ಇದ್ರೆ ಹಾಗೆ ಆಗುದು. ಕೆಲವೊಂದು ಅಂಗಡಿಯಲ್ಲಿ ನೋಡಿರ್ಬೋದು ನೀವು, ಫುಲ್ ಆಯಿಲ್ ಇರ್ತದೆ, ಯಾಕೆ ಹಾಳು.
ಆಯಿಲ್ ಇರ್ತದೆ, ಅದು ಹಾಳಾಗ್ತದೆ, ಅದಕ್ಕೆ ಆಯಿಲ್ ಹಾಕಿ ಬಿಡುದು ಅವರು.
ಅದಕ್ಕೆ ನೀವು ಎಲ್ಲಾದ್ರೂ ಈ ರೀತಿ ಡ್ರೈ ಇದ್ರೆ ಮೇಲಿಂದ ಮಾತ್ರ ತೆಗೀರಿ, ಒಳಗೆ ಚಂದ ಉಂಟು ನೋಡಿ, ನಿಮಗೆ ಯೂಸ್ ಮಾಡ್ಬೋದು.
ನಾನು ಇದು ಆಯಿಲ್ ಎಂತ ಹಾಕ್ಲಿಲ್ಲ, ಹಾಗೆ ಅದಕ್ಕೆ ಸ್ವಲ್ಪ ಇದಾಗಿದೆ ಈಗ.
ಇದು ಮೊನ್ನೆ ಕಾಡಿಂದ ತಂದ ಉಪ್ಪಿನಕಾಯಿ, ಮಾವಿನಕಾಯಿ ಸ್ವಲ್ಪ ಹಾಕಿದ್ದು ನಮಗೆ ಮಾತ್ರ.
ಖಾರ ಇರುವೆ ಯಾಕೆ ಬಂದದಂತ, ಸ್ವೀಟ್ ಇಲ್ಲ, ಇದು ಖಾರ ಇರುದು ಆದ್ರೂ ಕೂಡ.
ಅದು ಅಲ್ಲಿ ಕೆಳಗಿತ್ತು ಹಾಗೆ.
ನೋಡಿ ಎಷ್ಟು ದೊಡ್ಡ ಸಾರಿ ನೋಡಿ ನಂದು ಎಂತ ಆಗಿದೆ ನೋಡಿ, ಅವಸ್ಥೆ ನೋಡಿ ಈ ಸಾರಿದ್ದು ನೋಡಿ.
ಇದು ಇಲ್ಲಿ ಅಲ್ಲ, ಆಚೆ ಸೈಡ್ ತೋರಿಸಿ, ಯೆಲ್ಲೋ ಕಲರ್ ನೋಡಿ, ಇದು ಯೆಲ್ಲೋ ಕಲರ್ ನೋಡಿ ಅಂತೆ, blue colour, full colour spread ಆದದ್ದು ಆಚೆ ಸೈಡಿಂದ.
ಶೆಕ್
ಚಂದದ ಸಾರಿ ಇದು.
ಇಲ್ಲಿ ಇಲ್ಲಿ ನೋಡಿ ಚಂದ ಇತ್ತು ಇದು. ಇದು ತೊಳಿಲಿಕ್ಕೆ ಇಲ್ಲ, ಇದು ವಾಶ್ ಮಾಡ್ಲಿಕ್ಕಿಲ್ಲ, ನನಗೂ ನೆನಪಿಲ್ಲ. ನನ್ನ ದೊಡ್ಡ ಮಗಳು ಹೇಳಿದಾಳೆ ಇದನ್ನು ವಾಶ್ ಮಾಡ್ಲಿಕ್ಕಿಲ್ಲ ಈ ಸಾರಿಯನ್ನು ಅಂತ. ನಾನು ಡೈರೆಕ್ಟ್ ವಾಶ್ ಮಾಡಿದೆ ಮೊನ್ನೆ, ಮಾಡಿ ಎಲ್ಲ ಹಾಳಾಗಿ ಎಲ್ಲ ಇದಾಗಿ ಎಂತಾದ್ರೆ ಕೈಕುಂಟ ಅಂತ ಹೇಳ್ತಾರಲ್ಲ ಹಾಗೆ ಆಗಿದೆ. ಕೈಕುಂಟ ಅಂತ ಹೇಳಿದ್ರೆ ನಾವು ಕಿಚನಿಗೆ ಯೂಸ್ ಮಾಡ್ತೇವೆ ನೋಡಿ ಆ ಬಟ್ಟೆ, ಆ ರೀತಿ ಆಗಿದೆ ನೋಡಿ.
ಕೈ
ಇನ್ನು ಎಂತ ಮಾಡುದು ಇದು?
ಅದು ತೆಗಿಲಿಕ್ಕೆ ಯಾರಿಗೆ ಅದು ಪ್ಲಾನ್ ಗೊತ್ತುಂಟಾ ಎಂತಾದ್ರು?
ಇದನ್ನು ಅಲ್ಲ ತೆಗೆದಿಲ್ಲ, ಎಲ್ಲ ಇದರ ಸಹ ಯೆಲ್ಲೋ ಕಲರ್ ಸಹ ಹೋಗಿದೆ, ಈ ಕಲರ್ ಹೋಗಿ ಇದಕ್ಕೆ ಸ್ಪ್ರೆಡ್ ಆಗಿದೆ.
ಇಲ್ಲಾಂದ್ರೆ ಎಂತ ಮಾಡ್ಬೇಕು ಗೊತ್ತುಂಟು ಇದಕ್ಕೆ, ಇದು ನಾವು ಕಲರ್ ಡ್ರೆಸ್ ಕಲರ್ಗೆ ಹಾಕ್ತೇವೆ ನೋಡಿ, ಅವತ್ತು ಹಾಕಿದ್ದೇವೆ.
ಅದು ಹಾಕ್ಬೋದು, ಇದು ಎಲ್ಲ ಹೋಗಿದೆ ಅಂತ ಚಂದ ಇತ್ತು.
ಅದು ಬ್ಲೂ ಕಲರ್ ಚಂದ ಉಂಟಲ್ಲ, ಗೊತ್ತಾಗುದಿಲ್ಲ, ಬ್ಲೂ ಗೊತ್ತಾಗುದಿಲ್ಲ, ಎಲ್ಲೋಗೆ ಫುಲ್ಲು ತಾಗಿದೆ.
ಬ್ಲೂ ಕಲರ್ ಸಹ ಕಲರ್ ಹೋಗಿದೆ, ಎಲ್ಲ ಎಲ್ಲೋಗಿ ತಾಗಿ ಎಲ್ಲ ಲಗ್ಗಡಿ ಹೋಗಿದೆ.
ಡ್ರೈ ವಾಶಿಗೆ ಕೊಡ್ಲಿಕ್ಕೆ, ಡ್ರೈ ವಾಶ್ ಇದು ನೋಡಿ.
ಡ್ರೈ ವಾಶ್ ಕೊಡ್ಲಿಕ್ಕೆ ಇದು ಗೊತ್ತಿ ನೆನಪಿಲ್ಲ.
ಇಲ್ಲಿ ನೋಡಿ ಹೇಗೆ ಕಲರ್ ನೋಡಿ, ಅಲ್ಲಲ್ಲಿ ಬಿಡ್ಡ, ಅದಕ್ಕೆ ಆಟ ಆಡಲಿಕ್ಕೆ ಸಿಕ್ಕಿದೆ ಅಂತೇಳಿ ಭಾರಿ ಖುಷಿಯಲ್ಲಿ ಉಂಟು. ನಿಮಗೆ ಯಾರಿಗಾದ್ರೂ ಟಿಪ್ಸ್ ಗೊತ್ತುಂಟಾ ಅಂದ್ರೆ ಅದನ್ನು ಹೇಗೆ ಸರಿ ಮಾಡ್ಬೋದು ಅಂತೇಳಿ? ನಮಗೆ ಎಂತ ಮಾಡುದು ಗೊತ್ತಿಲ್ಲ. ಅದು ಈಗ ಸಾರಿ ಎಲ್ಲಿಗಾದ್ರೂ ಫಂಕ್ಷನಿಗೆ ಹೋಗುವಾಗ ಉಡ್ಲಿಕ್ಕೆ ಆಗುವಂತ ಸಾರಿ ಅದು ಹೋಯ್ತು.
ಎಲ್ಲ ಹೋಯ್ತಲ್ಲ,
ಅದು ಇನ್ನಾಗುದಿಲ್ವಾ ಅಂತ ಸರಿ ನೋಡುವ, ಇಂತಾದ್ರೂ ಸಿಗ್ಬೋದಾ ಅಂತ ಪ್ಲಾನ್ ಎಂತಾದ್ರು.
ಇನ್ನೂ ಸರಿಯಾಗ್ಲಿಕ್ಕಿಲ್ವಾ ಅಂತ.
ಈ ಅಮ್ಮ ಮಗಳ ವಹಿವಾಟಿಂದ ಉಂಟಲ್ಲ, ಇದು ನನಗೊಂದು ಸರಿ ಆಟ ಆಡ್ಲಿಕ್ಕೂ ಸಹ ಬಿಡುದಿಲ್ಲ ಸಾರಿಯಲ್ಲಿ. ನನ್ನ ಕಣ್ಣು ನೋಡಿ ಹೇಗೆ ಆಗಿದೆ ಅಂತೇಳಿ ನನಗೆ ಸ್ವಲ್ಪ ಹುಷಾರಿಲ್ಲ, ತಲೆನೋವೆಲ್ಲ ಈ ಅಮ್ಮ ಮಗಳು ಸೇರಿಸಿ ಮದ್ದೆಲ್ಲ ಕೊಟ್ಟಿದ್ದಾರೆ. ಹಾಗೆ ನನ್ನ ಅಣ್ಣಂದಿರು ತಮ್ಮಂದಿರೆಲ್ಲ, ತಮ್ಮಂದಿರು ಮಲಗಿದ್ದಾರೆ, ಅಣ್ಣಂದಿರು ತಿರುಗಾಡ್ಲಿಕ್ಕೆ ಹೋಗಿದ್ದಾರೆ. ಹಾಗೆ ಇವತ್ತಿನ ವಿಡಿಯೋ ಮುಗಿಸುದು. ಇನ್ನೆಂತಾದ್ರೂ ಇದ್ರೆ ಮತ್ತೆ ಬರ್ತೇವೆ ಮಾತಾಡ್ಲಿಕ್ಕೆ ಅಮ್ಮ ಮಗಳೊಂದಿಗೆ. ಬಾಯ್ ಬಾಯ್ ಬಾಯ್.